ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕೆ ಪಣ ತೊಟ್ಟಿರುವಂತಹ ಕಮಲ ನಾಯಕರು ಬಿಜೆಪಿ ಕಚೇರಿಯಲ್ಲಿ ಕೋರ್ ಕಮಿಟಿ ಸಭೆ ನಡೆಸಿದರು. ಮಾಜಿ ಸಿಎಂ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಬಿಜೆಪಿ ಕೋರ್ ಕಮಿಟಿಯ ಎಲ್ಲಾ ಸದಸ್ಯರು ಸಭೆಯಲ್ಲಿ ಪಾಲ್ಗೊಂಡಿದ್ರು. ಆದರೆ ಕಮಲ ನಾಯಕರ ಸಭೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಜಗದೀಶ್ ಶೆಟ್ಟರ್ ಗೈರಾಗಿದ್ರು. ಸಭೆಯಲ್ಲಿ ಯಾರಿಗೆಲ್ಲ ಟಿಕೆಟ್ ನೀಡೋ ಬಗ್ಗೆ ಶಿಫಾರಸು ಮಾಡಬೇಕು ಅನ್ನೋದರ ಬಗ್ಗೆ ಚರ್ಚೆಯನ್ನ ಮಾಡಲಾಯಿತು. 2-3 ದಿನಗಳಲ್ಲಿ ರಾಜ್ಯ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ಪ್ರಕಟವಾಗಲಿದೆ. ಸಭೆ ಬಳಿಕ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವೀಕ್ಷಕರು ಕೊಟ್ಟ ಹೆಸರುಗಳನ್ನ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ, ಚರ್ಚೆ ಆಗಿರುವಂತಹ ಹೆಸರುಗಳನ್ನ ದೆಹಲಿ ವರಿಷ್ಠರಿಗೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು.
ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೆ ಇಬ್ಬರು ವೀಕ್ಷಕರನ್ನ ನಾವು ಕಳಿಸಿದ್ವಿ. ಅಲ್ಲಿ ತೆರಳಿದಂಥ ವೀಕ್ಷಕರು ಅಲ್ಲಿ ಆ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭಿಪ್ರಾಯನ ಸಂಗ್ರಹ ಮಾಡಿ ಕೆಲವು ಹೆಸರುಗಳನ್ನು, ಅಲ್ಲಿ ಬಂದಿದ್ದಂಥ ಹೆಸರುಗಳನ್ನು ಈ ಸಭೆ ಮುಂದೆ ನಾವೆಲ್ಲರೂ ಕೂಡ ಇಟ್ಟಿದ್ದೇವೆ. ಎಲ್ಲ ಕ್ಷೇತ್ರಗಳ ಬಗ್ಗೆ, ನಮ್ಮ ಮುಂದೆ ಇರತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿರ್ತಕ್ಕಂಥ ಎಲ್ಲ ಹೆಸರುಗಳನ್ನು ನಾವು ನಮ್ಮ ದೆಹಲಿ ವರಿಷ್ಠರಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ. ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಇಂದಿನ ಸಭೆಯಲ್ಲಿ ಮಾನ್ಯ ಶ್ರೀ BS ಯಡಿಯೂರಪ್ಪನವರು ಮತ್ತು ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು, ಇವತ್ತು ರಾಜ್ಯದಲ್ಲಿ ಒಂದು ಉತ್ತಮ ವಾತಾವರಣ ಇದೆ. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಎರಡು ಪಕ್ಷಗಳು ಒಂದಾಗಿ ಚುನಾವಣೆಯನ್ನು ಎದುರಿಸ.
ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಟಿಕೆಟ್ಗಾಗಿ ನಾಯಕರ ಸರ್ಕಸ್ ದಿನಕ್ಕೊಂದು ಬೆಳವಣಿಗೆ ನಡೀತಾ ಇದೆ. ಬಿಎಸ್ ಯಡಿಯೂರಪ್ಪ ಭೇಟಿ ಬಳಿಕ ಜಿಲ್ಲೆಯಲ್ಲಿ ಸೋಮಣ್ಣನೇ ಅಭ್ಯರ್ಥಿ ಎಂಬ ಮಾತುಕತೆ ಜೋರಾಗಿದೆ. ಇನ್ನು ಟಿಕೆಟ್ ವಿಚಾರವಾಗಿ ಮೈ ಕೊಡವಿ ನಿಂತಿದ್ದಾರೆ ಮಾಜಿ ಸಚಿವ ಮಾಧುಸ್ವಾಮಿ. ಇಂದು ಬೆಳಗ್ಗೆ 10 ಗಂಟೆಗೆ ದಿಢೀರ್ ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ. ಈ ಮುಂಚೆ ನಾನು ಕೂಡ ಟಿಕೆಟ್ ಪ್ರಬಲ ಆಕಾಂಕ್ಷಿ ಅಂತ ಹೇಳಿದ್ರು ಜೆಸಿಎಂ. ಇದೀಗ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರಾ ಅನ್ನುವಂಥ ಚರ್ಚೆ ಹುಟ್ಟು ಹಾಕಿದೆ.
ಈ ಬಾರಿ ಮಂಡ್ಯ ಬಿಜೆಪಿ ಜೆಡಿಎಸ್ ಮೈತ್ರಿ ಟಿಕೆಟ್ 100% ನನಗೆ ಅಂತ ಮಂಡ್ಯ ಸಂಸದೆ ಸುಮಲತಾ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಬಾರಿ ಪಕ್ಷೇತರವಾಗಿ ಸ್ಪರ್ಧಿಸಿ ಗೆದ್ದಿದ್ದೆ, ಇವಾಗ ಸಂದರ್ಭ ಬೇರೆ ಇದೆ, ಚಿಹ್ನೆಯಿಂದ ನಿಲ್ತೀನಿ, ಪ್ರಚಾರ ಹೋರಾಟ ಡಿಫರೆಂಟ್ ಇರುತ್ತೆ, ಯಶ್ ದರ್ಶನ್ ಬಂದ್ರೆ ಬಲ ಇರುತ್ತೆ, ಎಲ್ಲರೂ ಸಪೋರ್ಟ್ ಇದ್ದಾರೆ ಅಂತ ಸುಮಲತಾ ಹೇಳ್ಕೊಂಡಿದ್ದಾರೆ.
ಸ್ಟೇಟ್ ವೈಸ್ ಮಾಡಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದ ಯಾವಾಗ ರಿಲೀಸ್ ಆಗುತ್ತೋ ಅದ್ರ ಜೊತೆಲೇ ಎಲ್ಲ ನಮ್ಮೆಲ್ಲರದ್ದು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಒಂದು ಪಕ್ಷದ ಒಂದು ಚಿಹ್ನೆಯಿಂದ ನಾನು ನಿಂತ್ಕೊಳ್ತೀನಿ. ಆವಾಗ ಪಕ್ಷ ಏನು ಹೇಳ್ತಾರೆ, ಪಕ್ಷದ ಲೀಡರ್ಸು ಇರ್ತಾರೆ ನನ್ನ ಜೊತೆಯಲ್ಲಿ. ಸೊ ಇದು ಅದೇ ಟೈಪ್, ಅದೇ ಫಾರ್ಮ್ಯಾಟಲ್ಲಿ ಅದೇ ರೀತಿ ನಡೆಯೋ ಒಂದು ಚುನಾವಣೆ ಅಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಇದು ಬೇರೆ ರೀತಿ ಇರುತ್ತೆ. ಸೊ ಮಾಡೋ ಒಂದು ಕ್ಯಾಂಪೇನ್ ಇರಲಿ, ಪ್ರಚಾರ ಇರಲಿ, ಆ ಹೋರಾಟ ಇರಲಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಪಕ್ಷದ ಜೊತೆ ಅವರೆಲ್ಲ ಬಂದ್ರೆ ಮತ್ತಷ್ಟು ಬಲ ಬರುತ್ತೆ ಏನಂತ.
ಅಲ್ಲ, ಬಂದರೆ ಖಂಡಿತ ಬಲನೇ ಇರುತ್ತೆ. ನಮ್ಮ ಜೊತೆಯಲ್ಲಿ ಆವಾಗ ಯಾರಿದ್ರೋ ಈಗಲೂ ಎಲ್ಲರೂ ನಮ್ಮ ಜೊತೆಯಲ್ಲೇ ಇದ್ದಾರೆ, ಎಲ್ಲರೂ ಸಪೋರ್ಟಿವ್ ಆಗೇ ಇದ್ದಾರೆ. ಅವ್ರು ಬರೋದಿದ್ರೆ ಹಾರ್ಟಿಲಿ ನಾನು welcome ಮಾಡ್ತೀನಿ. ಅದು ನನಗೆ ದೊಡ್ಡ ಶಕ್ತಿಯಾಗೇ ಇರುತ್ತೆ ಅನ್ನೋದರಲ್ಲಿ ಎರಡನೇ ಮಾತು.
ಲೋಕಸಭೆ ಚುನಾವಣೆ ದಿನಗಣನೆ ಆರಂಭವಾಗಿರುವಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಂದಿನಿಂದ ಸತತ 10 ದಿನ 12 ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 29 ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ವಿವಿಧ ಯೋಜನೆಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಲಿದ್ದಾರೆ. ಇದೇ ವೇಳೆ ಆಯಾ ರಾಜ್ಯಗಳಲ್ಲಿ ಸಾರ್ವಜನಿಕ ಸಮಾವೇಶಗಳನ್ನು ಉದ್ದೇಶಿಸಿ ಮಾತನಾಡಿ ಬಿಜೆಪಿ ಪರ ಚುನಾವಣಾ ಪ್ರಚಾರಕ್ಕೆ ಹೊಸ ಹುರುಪನ್ನ ನೀಡಲಿದ್ದಾರೆ. ಇನ್ನು ಪ್ರಧಾನಮಂತ್ರಿ ಅವರ ಅಧಿಕೃತ ಕಾರ್ಯಕ್ರಮ ಮುಂದಿನ 10 ದಿನಗಳಲ್ಲಿ ಅವರು ಬಿಹಾರ, ಉತ್ತರ ಪ್ರದೇಶ, ಗುಜರಾತ್, ರಾಜಸ್ಥಾನ, ದೆಹಲಿ, ಪಶ್ಚಿಮ ಬಂಗಾಳ, ತೆಲಂಗಾಣ, ತಮಿಳುನಾಡು, ಅಸ್ಸಾಂ, ಅರುಣಾಚಲ ಪ್ರದೇಶ ಹಾಗೂ ಜಮ್ಮು ಕಾಶ್ಮೀರಕ್ಕೆ ಭೇಟಿಯನ್ನು ಕೊಡಲಿದ್ದಾರೆ.
ಹಾಸನಕ್ಕೆ ಸಿಎಂ ಡಿಸಿಎಂ ಭೇಟಿ ವಿಚಾರ ಬಗ್ಗೆ ಹೊಳೆನರಸೀಪುರದಲ್ಲಿ ಮಾವಿನಕೆರೆಯಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಮಾತನಾಡಿದ್ದಾರೆ. ಬರೋರ್ ಬರ್ತಾ ಇರ್ತಾರೆ, ಅದಕ್ಕೆಲ್ಲ ನಾವು ತಪ್ಪು ತಿಳಿಯೋಕಾಗುತ್ತಾ? ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. 3ರಿಂದ 4 ಕೋಟಿ ಖರ್ಚಾಗುತ್ತೆ, ಎಲ್ಲಿಂದ ತರ್ತಾರೆ? ಚರ್ಚೆ ಮಾಡ್ಲಿ, ಸತ್ಯಾಂಶಗಳನ್ನ ಆಚೆ ಇಡಬೇಕಲ್ಲ. ಈ ಕಾರ್ಯಕ್ರಮ ನಡೆಸೋದಕ್ಕೆ ಸರ್ಕಾರದಿಂದ ದುಡ್ಡು ಕೊಟ್ಟಿಲ್ಲ. ಹಲವಾರು ಕ್ರಷರ್ ಕ್ವಾರಿಗಳಿಂದ ಅಧಿಕಾರಿಗಳಿಂದ ಹಣ ವಸೂಲಿ ಮಾಡಿ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳಿ ಟೀಕಿಸಿದ್ದಾರೆ.
ಕೋಲಾರದ ತೊರದೇವಂಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಡೆಗೂ ಕಾಂಗ್ರೆಸ್ ಪಾಲಾಗಿದೆ. ನೂತನ ಅಧ್ಯಕ್ಷರಾಗಿ ಮಂಜುನಾಥ್, ಉಪಾಧ್ಯಕ್ಷರಾಗಿ ಶಾಂತಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 17 ಸದಸ್ಯ ಬಲದ ಪಂಚಾಯಿತಿಯಲ್ಲಿ ಜೆಡಿಎಸ್ ಅಧಿಕಾರಕ್ಕಿರಲಿಕ್ಕೆ ಆಪರೇಷನ್ ಪ್ರಯತ್ನ ನಡೆಸಿದ್ದಂಥ ಮಾಹಿತಿ ಆಧರಿಸಿ ಚುನಾವಣೆಗೂ ಮುನ್ನವೇ ಕಾಂಗ್ರೆಸ್ ಬೆಂಬಲಿತ ಸದಸ್ಯರನ್ನ ಪ್ರವಾಸಕ್ಕೆ ಕಳುಹಿಸುವ ಮೂಲಕ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ.
ವಿಜಯಪುರದಲ್ಲಿ ಇಂದು ನಡೆಯುವ ಛತ್ರಪತಿ ಶಿವಾಜಿ ಜಯಂತಿ ವಿವಾದದ ಸ್ವರೂಪ ಪಡ್ಕೊಂಡಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಶಾಸಕ ರಾಜಾ ಸಿಂಗ್ ಅವಕಾಶ ನೀಡದಂತೆ ಮುಸ್ಲಿಂ ಸಂಘಟನೆ ಹೋರಾಟ ಮಾಡೋದಕ್ಕೆ ಮುಂದಾಗಿದೆ. ಜಿಲ್ಲೆಗೆ ರಾಜಾ ಸಿಂಗ್ ಬಂದ್ರೆ ಕೋಮು ಸಾಮರಸ್ಯ ಹಾಳಾಗುತ್ತೆ ಅಂತ ಹೇಳಿ ಮುಸ್ಲಿಂ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಶರಣರ ನಾಡು, ಶಾಂತಿ ಬೀಡು, ಇಂತಹ ಜಿಲ್ಲೆಯಲ್ಲಿ ರಾಜಾ ಸಿಂಗ್ ಭಾಷಣ ಮಾಡಿದ್ರೆ ಹೇಗೆ ಅಂತ ಮುಸ್ಲಿಂ ನಾಯಕರು ಪ್ರಶ್ನೆ ಮಾಡಿದ್ದಾರೆ. ಓವೈಸಿ ಬಂದ್ರೆ ನಡೆಯುತ್ತೆ, ರಾಜಾ ಸಿಂಗ್ ಯಾಕೆ ಬೇಡ ಅಂತೇಳಿ ಹಿಂದೂ ಪರ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ. ವಿಜಯಪುರ ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ, ಎಲ್ಲ ಶಿವಾಜಿ ಅಭಿಮಾನಿಗಳು ಬನ್ನಿ ಅಂತ ರಾಜಾ ಸಿಂಗ್ ಮನವಿ ಮಾಡ್ಕೊಂಡಿದ್ದಾರೆ.
ಸರ್ ನೋಡಿ, 4ನೇ ತಾರೀಕಿಗೆ ಇವರೇನೋ ರಾಜಾ ಸಿಂಗ್ ಅವರು ಬರ್ತಾ ಇದ್ದಾರೆ. ಅವರಿಗೆ ಬರುವುದು ಬೇಡ, ಕ್ಯಾನ್ಸಲ್ ಮಾಡ್ಬೇಕಂತ ಹೇಳಿ ನಮ್ಮದೊಂದು ವಿನಂತಿ. ಯಾರಿಗೆ ನಮ್ಮ DC ಸಾಹೇಬರಿಗೆ ಮತ್ತು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋರು ನಮ್ಮ SP ಸಾಹೇಬರಿಗೆ, ಇವ್ರಿಗೆಲ್ಲರಿಗೆ ಒಂದು ಮನವಿನೂ ಕೂಡ ಕೊಟ್ಟಿದ್ದೀವಿ. ಯಾಕಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಹುಟ್ಟಿದ ಹಬ್ಬ ದಿನಾಚರಣೆ ಸಲುವಾಗಿ ಇವರು ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಅದು ಬೆಸ್ಟಾಗಿ ಐಡಿಯಾ ಇದೆ, ಎಲ್ಲ ಒಂದು ರ್ಯಾಲಿನೂ ಇದೆ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಅದಕ್ಕೆ ಕಾರ್ಯಕ್ರಮಕ್ಕೆ ನಾವು ಏನದ ಒಪ್ಕೋತೀವಿ, ನಾವು ಅದ್ರ ಬಗ್ಗೆ ಏನೂ ಅಬ್ಜೆಕ್ಷನ್ ಇಲ್ಲ, ಅಬ್ಜೆಕ್ಷನ್ ಮಾಡೋದಂಥ ಪ್ರಶ್ನೆನೂ ಬರಲ್ಲ. ಮತ್ತು ಅದು ಬಿಟ್ಟು ಇಂಥ ಒಂದು ಚಲೋ ಇದರ ಕಾರ್ಯದಲ್ಲಿ ಒಂದು ಕೋಮುವಾದಿ ವಿಚಾರಣೆ ಇಟ್ಟವ್ರಿಗೆ ಇವ್ರು ಕರೀತಾರತ್ತಂದ್ರೆ ಅದು ನಮ್ಗೆ ಸರಿ ಅನ್ಸಾಕತ್ತಿಲ್ಲ. ಅದರ ಸಲುವಾಗಿ ನಾವು ಏನಾದ್ರು ನಾವು ಅದರ ಅಪೋಸ್ ಮಾಡಾಕತ್ತೀವಿ. ಮತ್ತು ಬೇರೆ ಏನತ್ತಂದ್ರೆ ರಾಜಾ ಸಿಂಗ್ ಒಂದು ಕಮ್ಯುನಿಟಿಗೆ ಟಾರ್ಗೆಟ್ ಮಾಡಿ, ಒಂದು ಮುಸ್ಲಿಂ ಕಮ್ಯುನಿಟಿಗೆ ಟಾರ್ಗೆಟ್ ಮಾಡಿ ಅವ್ರು ಇಸ್ಲಾಂ ಧರ್ಮದ ಮೇಲೆ ಮತ್ತು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇಲೆ ಒಂದು ಹೇಳಿಕೆ, ಪ್ರಚೋದನೆ ಹೇಳಿಕೆ ಅನ್ನೋದು ಇದು ಮಾಡ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಪಣಂಬೂರು ಬೀಚ್ನಲ್ಲಿ ಮೂವರು ಯುವಕರು ಕಣ್ಮರೆ ಆಗಿರುವಂತಹ ಘಟನೆ ನಿನ್ನೆ ಸಂಜೆ 6 ಗಂಟೆಯ ವೇಳೆಗೆ ನಡೆದಿದೆ. ಲೈಫ್ ಗಾರ್ಡ್ ಸೂಚನೆ ಧಿಕ್ಕರಿಸಿ ಬೀಚ್ನಲ್ಲಿ ಆಟ ಆಡುವಾಗ ಈ ಘಟನೆ ಸಂಭವಿಸಿದೆ. 20 ವರ್ಷದ ಮಿಲನ್, 18 ವರ್ಷದ ಲಿಖಿತ್, 24 ವರ್ಷದ ನಾಗರಾಜ್ ನಾಪತ್ತೆಯಾದಂಥ ಯುವಕರು. ನಾಪತ್ತೆಯಾದ ಯುವಕರಿಗಾಗಿ ಮುಳುಗು ತಜ್ಞರು ಹುಡುಕಾಟವನ್ನು ನಡೆಸಿದ್ದಾರೆ.
ಮಂಗಳೂರಲ್ಲಿ ನಾಪತ್ತೆಯಾಗಿರುವಂತಹ ಪಿಎಚ್ಡಿ ವಿದ್ಯಾರ್ಥಿನಿ ಚೈತ್ರಾ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಕತಾರ್ ದೇಶದಲ್ಲಿ ಇರೋದಾಗಿ ಚೈತ್ರಾ ಇಮೇಲ್ ಮೂಲಕ ಉಳ್ಳಾಲ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಯುವಕ ಶಾರುಖ್ ಶೇಖ್ ಜೊತೆಗಿನ ಸ್ನೇಹ ಒಪ್ಕೊಂಡಿರುವಂತಹ ಚೈತ್ರಾ, ನಾನು ಪ್ರಬುದ್ಧಳಾಗಿದ್ದೀನಿ, ನನಗೆ ಪ್ರೀತಿಸುವ ಹಕ್ಕಿಲ್ವಾ ಅಂತ ಹೇಳಿ ಇಮೇಲ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಫೆಬ್ರವರಿ 17ರಂದು ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಚೈತ್ರಾ ನಾಪತ್ತೆಯಾಗಿದ್ದ ಬಗ್ಗೆ ಪೋಷಕರು ಕಂಪ್ಲೇಂಟ್ ಕೊಟ್ಟಿದ್ರು. ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟ ವ್ಯಾಪ್ತಿಯ ಪಾಲಾರ್ ಗ್ರಾಮದಲ್ಲಿ ಹನಿ ನೀರಿಗೂ ತತ್ವಾರ ಎದುರಾಗಿದೆ. ಬೋರ್ವೆಲ್ ಇರದ ಕಾರಣ ಕಾಡಿನ ಮಧ್ಯೆ ಇರುವಂತಹ ನದಿ ಪಕ್ಕದಲ್ಲಿ ಮರಳುಗುಂಡಿ ತೋಡಿ ಅದರಲ್ಲಿ ಶೇಖರಣೆಯಾಗುವಂತ ನೀರನ್ನೇ ತಂದು ಕುಡಿತಾ ಇದ್ದಾರೆ. ಈ ನೀರನ್ನು ಕೂಡ ಕಿಲೋಮೀಟರ್ ದೂರ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ನಡೆದು ಮಹಿಳೆಯರು ತರಬೇಕಾಗಿದೆ. ಅರಣ್ಯ ಇಲಾಖೆ ಅನುಮತಿ ನೀಡದ ಹಿನ್ನೆಲೆ ಗ್ರಾಮದಲ್ಲಿ ಜಲ್ ಜೀವನ್ ಯೋಜನೆ ಅರ್ಧಕ್ಕೆ ನಿಂತುಬಿಟ್ಟಿದೆ. ಪಾಲಾರ್ ಗ್ರಾಮದಲ್ಲಿ 70ಕ್ಕೂ ಹೆಚ್ಚು ಸೋಲಿಗರ ಕುಟುಂಬಗಳು ವಾಸ ಮಾಡ್ತಾ ಇದ್ದು ನೀರಿಗೆ ಪರದಾಡ್ತಾ ಇವೆ.
ಒಬ್ಬೊಬ್ಬರು ಹೋಗಿ ಮೈಸೂರಿನ ಬೆಟ್ಟಗೆ ಒಂದು ಪೈಪ್ ಲೈನ್ ಹೋಗಿದೆ ಸಹ. ಅದರಿಂದ ಒಂದು ಈ ಕಡೆಗೆ ಒಂದು ಲೈನ್ ತಗೊಂಡಿದ್ದೀವಿ ಸಹ. ಅದೊಂದು 3 ದಿನಕ್ಕೆ ಒಂದು ಸತಿ ನೀರು ಬಿಟ್ಟರೆ ನಮ್ಮೂರಿಗೆ ನೀರು ಸಹ. 3 ದಿನ ಕಳೆದ ಮೇಲೆ ನೀರು ಬರೋಲ್ಲ ಸಹ. ತಿರ್ಗಾ ಪುನಃ ಹಳ್ಳಕ್ಕೇನೆ ಹೋಗ್ಬೇಕು ಸಹ. ಹಳ್ಳಕ್ಕೆ ಹೋಗಿ ಅಲ್ಲಿ ಸೆಲ್ಮಿ ತೆಗ್ದು ನೀರು ಎತ್ಕೊಂಬಂದ್ರೆ ನೀರು, ಇಲ್ಲಾಂದ್ರೆ ಇಲ್ಲ ಸಹ. ಈಗೆಲ್ಲ ಬರಗಾಲ ಆಗ್ಬಿಟ್ಟಿದೆ. ಅದು ಗುಂಡಿ ತೆಗೆದ್ಬಿಟ್ಟು ಒಳಗಡೆಯಿಂದ ನೀರು ತೆಗ್ದು ಎತ್ಕೊಬರ್ಬೇಕಾಯ್ತದೆ ಸಹ. ಸೋಸಿ ಎತ್ಕೊಂಬರ್ತೀವಿ ಸಹ. ಹಾಂ, ಇಷ್ಟೇನೆ ಸಹ. ಅಲ್ಲೇ ಆನೆಗಳು, ಹುಲಿಗಳು ಇಂಥ ಸಮಸ್ಯೆಗಳು ಇರ್ತವೆ ಸಹ. ಒಬ್ಬೊಬ್ಬರು ಹೋಗಕ್ಕೆ 6 ಗಂಟೆ ಮೇಲೆ ಹೋಗೋಕ್ಕಾಗೋದಿಲ್ಲ, ಎಲ್ಲ ಬಿಸಿಲು ಹೊಡೆದಾಗಿದೆ. ಹೋಗಿ ನೀರು ತಗೊಂಬರ್ಬೇಕು ಸರ್. ಒಬ್ಬೊಬ್ಬರು ಹೋಗೋಕ್ಕಾಗಲ್ಲ.
ಕಾವೇರಿ ನೀರು ಹೊಗೇನಕಲ್ಲಿಂದ ಮಾದೇಶ್ವರನ ಬೆಟ್ಟಕ್ಕೆ ಬಿಡ್ತಾರೆ. ಆ ನೀರು 3 ದಿನ ಬಿಟ್ಟರೆ 3 ದಿನ ಬಿಡೋದಿಲ್ಲ. ಆ ನೀರು ಬರೋ ತನಕ ನಾವೇನು ಮಾಡೋದು? ಈ ಹಳ್ಳಕ್ಕೆ ಬರಬೇಕು. ಹಳ್ಳಕ್ಕೆ ಬಂದಾಗ ತಕ್ಷಣ ದಿಢೀರ್ ಒಂದು ಆನೆ ಬಂದ್ಬಿಡ್ತದೆ, ಒಂದು ಹುಲಿ ಬರ್ತದೆ. ಬಂದು ನೀರು ತೆಗಿಯೋಕೆ ಆಗೋದಿಲ್ಲ. ಆಗ ಹೋಗಿ 4 ಜನನ ಗಂಡಲ್ನ ಕರ್ಕೊಂಬಂದು ಆ ಗುಂಡಿ ತೆಗ್ದು ಆನೆನ ಸ್ವಲ್ಪ ದೂರ ಓಡಿಸ್ಬಿಟ್ಟು ಗುಂಡಿ ತೆಗ್ದು ನೀರು ಎತ್ತಿದ್ರೆ ಎತ್ಕೊಂಡು ಹೋಯ್ತೀವಿ. ಅದು ಆಗೋಕಿಲ್ಲ, ಆಗೋದಿಲ್ಲ ಅಂತ ಹೇಳಿದ್ರೆ ಈ ಹಳ್ಳದಲ್ಲಿರೋ ನೀರನ್ನೇ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ಮುತ್ಸಂದ್ರ ವಾರ್ಡ್ನಲ್ಲಿ ಕುಡಿಯುವಂತ ನೀರಿಗಾಗಿ ಜನ ಪರದಾಟವನ್ನು ಮಾಡ್ತಾ ಇದ್ದಾರೆ. ಹೊಸ ನಲ್ಲಿ ಸಂಪರ್ಕ ಕೊಡುವುದಾಗಿ ನೀರಿನ ಪೈಪ್ ಅನ್ನ ಕಿತ್ತಿದ್ದಂತ ನಗರಸಭೆ ಸಿಬ್ಬಂದಿ 20 ದಿನಗಳು ಕಳೆದರೂ ಕೂಡ ದುರಸ್ತಿ ಮಾಡಿಲ್ಲ. ಹಣ ಕೊಟ್ರೆ ಹೊಸ ನಲ್ಲಿ ಕಲೆಕ್ಷನ್ ಕೊಡೋದಾಗಿ ವಾಟರ್ ಮ್ಯಾನ್ ಡಿಮ್ಯಾಂಡ್ ಮಾಡ್ತಿದ್ದಂತೆ. ಬೇರೆ ದಾರಿ ಇಲ್ಲದೆ ಜನ ರಸ್ತೆಯಲ್ಲಿ ಪೈಪ್ ಹೊಡೆದು ಹರಿತಾ ಇರುವಂತ ನೀರನ್ನೇ ತುಂಬಿಕೊಂಡು ಕುಡಿತಾ ಇದ್ದಾರೆ. ಜನ ನೀರಿಗಾಗಿ ಪರದಾಡ್ತಾ ಇದ್ರೂ ಕೂಡ ಕಂಡು ಕಾಣದಂತೆ ನಗರಸಭೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ.
ವರ್ಷದಿಂದ ನೀರು ಬರ್ತಾ ಇಲ್ಲ. ಆಗ ಅಂಥ ನೀರು ಬಿಡೋದು ನಲ್ಲಿಗೆ, ಆ ನೀರು ಹೆಂಗೆ ಕುಡಿಯೋದು ನಾವು? ಹಾಂ, ಹೆಂಗೆ ಇಲ್ಲ ಸಾರ್, ಏನೂ ಇಲ್ಲ.
ಈಗ ಫಿಲ್ಟ್ರ್ ಮಾಡ್ಕೊತಾ ಇದ್ದೀರಾ?
ಅವೇ ಹಿಡ್ಕೊಂಡದು, ಅವೇ ಇದು ಮಾಡೋದು.
ಎಷ್ಟು ದಿನಕ್ಕೊಂದ್ಸಲ ಬಿಡ್ತಾವ್ರೆ?
ವಾರಕ್ಕೊಂದ್ಸಲ ವಾರಕ್ಕೊಂದ್ಸಲ ಬಿಡ್ತಾನೆ.
ಸರ್, ನಮಗೆ ನೀರು ಜಾಸ್ತಿ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ಸರ್. ನಮ್ಗೆ ನೀರು ರಕ್ಷಣೆ ಕೊಡ್ಬೇಕು ಸರ್. ವಾಶ್ರೂಮಿಗಿಲ್ಲ ಸರ್. ನಮಗೆ ತುಂಬ ಜಾಸ್ತಿ ಪ್ರಾಬ್ಲಮ್ ಆಗಿಬಿಟ್ಟಿದೆ ಸರ್.
ಎಷ್ಟು ದಿನದಿಂದ ಸಮಸ್ಯೆ ಇದೆ?
ನಮ್ಗೆ ಸರ್ ಒಂದು 20 ದಿವಸದಿಂದ, ಒಂದು ತಿಂಗಳಿಂದ ಅನ್ಕೊಳ್ಳಿ ಸರ್, ಒಂದು ತಿಂಗಳಿಂದ ಸರ್ ನಮ್ಗೆ ನೀರಿಗೆ ತುಂಬ ಜಾಸ್ತಿ ಪ್ರಾಬ್ಲಮ್ ಆಗ್ತಾಯಿದೆ ಸರ್ ನಮಗೆ.
ಹೆಂಗೆ?
ನೀರಿನ ತೊಂದರೆ ಜಾಸ್ತಿ ಆಗಿದೆ ಸರ್. ಒಂದು ನಲ್ಲಿಯಾಗ ಆರು ಮನೆಯವ್ರು ಇರಬೇಕು, ಮಕ್ಕಳು ಮರಿನ ಹಾಕ್ಕೊಂಡು ಜಾಸ್ತಿ ತೊಂದರೆ ಆಗಿದೆ ಸರ್. ಮೂರು ಮನೆಗೂ ಒಂದು ನಲ್ಲಿ ಹಾಕ್ಸ್ಕೊಂಡು ಕೊಡಿರಿ. ಇತ್ತೊಂದು ನಲ್ಲಿ ಇರಲಿ, ಆ ರೋಡಿಗೆ ಒಂದು ನಲ್ಲಿ ಇರಲಿ, ಸುತ್ತಾಕೊಂಬಂದು ಹಿಡಿಬೇಕು. ಮಕ್ಕಳು ಮರಿ ಇರೋರು, ಎಳೆ ಮಕ್ಳವ್ರೆ, ಆಗಲ್ಲ ನಮ್ಮ ಕೈಯಲ್ಲಿ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿರುವಂತಹ ಪಶ್ಚಿಮ ವಾಹಿನಿ ಬತ್ತಿ ಹೋಗಿದೆ. ಬೇಸಿಗೆ ಎಫೆಕ್ಟ್ನಿಂದ ಧಾರ್ಮಿಕ ಕೈಂಕರ್ಯಕ್ಕೆ ನೀರಿಲ್ಲದಂತಾಗಿದೆ. ಅಸ್ಥಿ ಬಿಡೋದಕ್ಕೆ ಬಂದ ಜನರು ಬೇಸರ ವ್ಯಕ್ತಪಡಿಸಿದ್ದಾರೆ. ಪಶ್ಚಿಮಾಭಿಮುಖವಾಗಿ ಕಾವೇರಿ ಹರಿಯುವಂತಹ ಹಿನ್ನೆಲೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಸ್ಥಳ ಈ ಪಶ್ಚಿಮ ವಾಹಿನಿ. ಈ ಸ್ಥಳದಲ್ಲಿ ಸತ್ತವರಿಗೆ ಪಿಂಡ ಪ್ರದಾನ ಮಾಡುವುದು, ಅಸ್ಥಿ ಬಿಡೋದು ವಾಡಿಕೆ. ಈಗ ನೀರಿಲ್ಲದೆ ಪಶ್ಚಿಮ ವಾಹಿನಿ ಬತ್ತಿ ಹೋಗಿದೆ. ನೀರಿಗೆ ಬಿಟ್ಟ ಮಡಿಕೆ ಕುಡಿಕೆಗಳು ಪ್ರತ್ಯಕ್ಷವಾಗ್ತಾ ಇವೆ. ಸರಿಯಾದ ರೀತಿಯಲ್ಲಿ ಧಾರ್ಮಿಕ ಕ್ರಿಯೆ ಮಾಡಲಾಗ್ತಾ ಇಲ್ಲ ಅಂತ ಹೇಳಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ವಿಸರ್ಜನೆ ಮಾಡೋಕ್ಕೆ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಯಾವುದಕ್ಕೂ ನೀರಿಲ್ಲ, ಸ್ನಾನ ಮಾಡೋಕ್ಕೂ ಸಹ ಗಲೀಜಿದೆ ನೀರು. ಈ ಪರಿಸ್ಥಿತಿ ತಂದಿಟ್ಟವ್ರೆ ನಮ್ಮ ಸರ್ಕಾರದವರು. ಇದನ್ನು ಸರಿಗೆ ನೀವು ಪರಿಶೀಲನೆ ಮಾಡಿ ಸರಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇದೇ ಮೊದಲನೇ ಬಾರಿಗೆ ನಾವು ಈ ಥರ ನೋಡ್ತಾ ಇರೋದು, ನೀರು ಇಲ್ಲದೆ ಇರೋದು. ಅಸ್ಥಿ ವಿಸರ್ಜನೆಗೆ ಅಂತ ಬಂದಿದ್ದೀವಿ. ನೋಡಿ, ಇಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲ. ಇಲ್ಲಿ ಇದು ಯಾರಿಗೆ ನೀರು ಬಿಟ್ಟಿದ್ದಾರೆ ಏನು ಅಂತಲೂ ನಮಗೆ ಗೊತ್ತಿಲ್ಲ. ತಮಿಳ್ನಾಡವ್ರಿಗೆ ಬಿಟ್ಟಿರೋದು. ನೋಡಿ, ಅಸ್ಥಿ ವಿಸರ್ಜನೆಗಾದ್ರೂ ಸ್ವಲ್ಪ ಮುಳುಗಷ್ಟಾದ್ರೂ ನೀರು ಬೇಕಲ್ವೇ? ನೀರೇ ಇಲ್ಲ. ಅಸ್ಥಿ ವಿಸರ್ಜನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಹೇಗಿದೆ, ಭಾಳ ಬೇಸರ ಆಗುತ್ತೆ ಸರ್ ನಮ್ಮ ಮೈಸೂರವ್ರಿಗೆ, ಬೆಂಗಳೂರವ್ರಿಗೆ, ಸುತ್ತಮುತ್ತ ಇರೋರಿಗೆ.
ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಸಿನಿಮಾಗಳಿಂದ ಮಾತ್ರವಲ್ಲದೆ ಸರಳತೆ, ಸಮಾಜ ಸೇವೆಯಿಂದಲೂ ಕೂಡ ಜನರ ಮನ ಗೆದ್ದಿದ್ದಾರೆ. ಇದೀಗ ಬಡವರಿಗಾಗಿ ರಜನಿಕಾಂತ್ ಆಸ್ಪತ್ರೆ ಕಟ್ಟಲಿಕ್ಕೆ ಮುಂದಾಗಿದ್ದಾರೆ. ತಮಿಳುನಾಡಿನ ಚಂಗಲ್ಪಟ್ಟು ಜಿಲ್ಲೆಯ ತಿರುಪೂರಿಗೆ ಭೇಟಿ ನೀಡಿದಂಥ ರಜನಿಕಾಂತ್ 12 ಎಕರೆ ಜಾಗ ಖರೀದಿ ಮಾಡಿದ್ದಾರೆ. ನೋಂದಾವಣಿ ಕಚೇರಿಗೆ ಭೇಟಿ ನೀಡಿ ತಾವು ಖರೀದಿ ಮಾಡಿದಂಥ 12 ಎಕರೆ ಸ್ಥಳವನ್ನು ನೋಂದಾವಣಿ ಮಾಡಿಸಿಕೊಂಡಿದ್ದಾರೆ. ಈ 12 ಎಕರೆ ಸ್ಥಳದಲ್ಲಿ ರಜನಿಕಾಂತ್ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಚೆನ್ನೈ ಹಾಗೂ ತಿರುಪೂರಿನ ನಡುವೆ 12 ಎಕರೆ ಜಾಗವನ್ನು ರಜನಿಕಾಂತ್ ಖರೀದಿಸಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಾಕಷ್ಟು ಏನು ಮಾಡ್ತಾರೆ ಈ ಒಂದು ಜಮೀನಲ್ಲಿ ಅನ್ನುವಂಥ ಪ್ರಶ್ನೆ ಇತ್ತು. ಆಸ್ಪತ್ರೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಅಂತ ಈಗ ಗೊತ್ತಾಗಿದೆ. ಪಾಕಿಸ್ತಾನ ಸಮ್ಮಿಶ್ರ ಸರ್ಕಾರದ ಪ್ರಧಾನಿಯಾಗಿ ಎರಡನೇ ಬಾರಿಗೆ ನವಾಜ್ ಶರೀಫ್ ಸಹೋದರ ಶಹಬಾಜ್ ಶರೀಫ್ ಸಂಸತ್ತಿನಲ್ಲಿ ಆಯ್ಕೆಯಾಗಿದ್ದಾರೆ. ಸಂಸತ್ತಿನಲ್ಲಿ ಇವರಿಗೆ ಸ್ಪಷ್ಟ ಬಹುಮತ ಸಿಕ್ಕಿದೆ. ಹೀಗಾಗಿ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. 336 ಸದಸ್ಯರ ಸಂಸತ್ತಿನಲ್ಲಿ ಶಹಬಾಜ್ ಪರ 201 ಮತಗಳು ಬಿದ್ದಿದ್ದು, ಇದು ಅಗತ್ಯಕ್ಕಿಂತ 32 ಹೆಚ್ಚಾಗಿದೆ. ಇಮ್ರಾನ್ ಖಾನ್ ಪರ ಪಿಟಿಐ ಪಕ್ಷದ ಅಭ್ಯರ್ಥಿ ಓಮರ್ ಆಯೂಬ್ ಖಾನ್ಗೆ ಕೇವಲ 92 ಮತಗಳು ಬಿದ್ದಿದ್ದಾವೆ. ಸ್ಪೀಕರ್ ಸರ್ದಾರ್ ಅಯಾಜ್ ಸಾದಿಕ್ ಇಂದು ಶಹಬಾಜ್ರಿಗೆ ಪ್ರಮಾಣವಚನ ಬೋಧಿಸಲಿದ್ದಾರೆ.
ಮಹಾರಾಷ್ಟ್ರದ ಹಳ್ಳಿಯೊಂದಕ್ಕೆ ಎಂಟ್ರಿ ಕೊಟ್ಟ ಚಿರತೆ ಹಂಡೆಯಲ್ಲಿ ತಲೆ ಹಾಕಿ ತಗಲಾಕೊಂಡಿದೆ. ಮನೆಯೊಂದರ ಕೊಟ್ಟಿಗೆ ಹತ್ರ ಹೋದ ಚಿರತೆ ಹಂಡೆಯೊಳಗೆ ತಲೆ ಹಾಕಿದೆ. ಕೊನೆಗೆ ಹೊರಗೆ ತೆಗೆಯೋಕೆ ಆಗದೆ 5 ತಾಸು ಅಲ್ಲೇ ಪರದಾಟ ನಡೆಸಿತು. ಇದನ್ನ ನೋಡಿದ ಊರಿನವರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಹಂಡೆಯನ್ನ ಕಟ್ ಮಾಡಿ ಚಿರತೆಯನ್ನ ರಕ್ಷಣೆ ಮಾಡಿದ್ದಾರೆ.
ಉತ್ತರ ಭಾರತದ ಹಲವು ಕಡೆ ಬೇಸಿಗೆ ಮಳೆ ಆಗ್ತಾ ಇದೆ. ಹಿಮಾಲಯ ಪರ್ವತ ಶ್ರೇಣಿಯ ರಾಜ್ಯಗಳಲ್ಲಿ ಭಾರೀ ಹಿಮ ಸುರಿತಾ ಇದೆ. ಮಧ್ಯಪ್ರದೇಶದ ಚಿತ್ರಕೂಟದಲ್ಲಿ ಭಾರೀ ಆಲಿಕಲ್ಲು ಮಳೆ ಆಗಿದೆ. ಅಕಾಲಿಕ ಮಳೆಯಿಂದಾಗಿ ಬೇಸಿಗೆಯಿಂದ ಬೆಂದಿದ್ದಂಥ ನೆಲ ತಂಪಾಗಿದೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲೂ ಕೂಡ ಮಳೆ ಆಗಿದೆ.
ತಮಿಳುನಾಡಿನ ಮದುರೈನಲ್ಲಿ ವಿಶೇಷವಾದ ಲೈಬ್ರರಿ ಒಂದು ಓಪನ್ ಆಗಿದೆ. ಮಂಗಳಮುಖಿಯರಿಗೆ ಅಂತಾನೆ ವಿಶೇಷವಾಗಿ ಲೈಬ್ರರಿ ನಿರ್ಮಿಸಲಾಗಿದೆ. ಇಲ್ಲಿ ಮಂಗಳಮುಖಿಯರು ಬಂದು ಓದೋದು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲ ಜೊತೆಗೆ ಈ ಸಮುದಾಯ ಮುಂದೆ ಬರಬೇಕು ಅನ್ನೋ ಕಾರಣಕ್ಕೆ ಯೋಜನೆಯನ್ನು ರೂಪಿಸಲಾಗಿದೆ.
ಕೊಪ್ಪಳದ ಕನಕಗಿರಿ ಉತ್ಸವದ ವೇದಿಕೆ ಮೇಲೆ ನಟ ರವಿಚಂದ್ರನ್ ಭರ್ಜರಿ ಸ್ಟೆಪ್ಸ್ ಅನ್ನ ಹಾಕಿದ್ದಾರೆ. ಭಾಷಣದ ಬಳಿಕ ಆಂಕರ್ ಡ್ಯಾನ್ಸ್ ಮಾಡಲಿಕ್ಕೆ ರವಿಚಂದ್ರನ್ ಅವರನ್ನ ಕೇಳ್ಕೊಂಡಿದ್ರು. ರಾಜಸ್ಥಾನದ ಜೈಪುರವನ್ನ ಪಿಂಕ್ ಸಿಟಿ ಅಂತಾನೆ ಕರೀತಾರೆ. ಇದೀಗ ಜೈಪುರದಲ್ಲಿ ರೋಸ್ ಎಕ್ಸಿಬಿಷನ್ ಶುರುವಾಗಿದೆ. ಜೈಪುರ ಸಿಟಿ ಪಾರ್ಕ್ನಲ್ಲಿ ಆಯೋಜನೆ ಮಾಡಲಾಗಿದ್ದು ಬಗೆ ಬಗೆಯ ಗುಲಾಬಿಗಳು ಕಣ್ಮನ ಸೆಳೀತಾ ಇದೆ.
ಯುಐ ಸಿನಿಮಾದ ಚೀಪ್ ಹಾಡು ಫೆಬ್ರವರಿ 26ರಂದೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಬಿಡುಗಡೆ ಆಗಿರಲಿಲ್ಲ. ಆದ್ರೆ ಈಗ ಯುಐ ಸಿನಿಮಾ ಬೇರೊಂದು ಹಾಡು ಇವತ್ತು ರಿಲೀಸ್ ಆಗ್ತಾ ಇದೆ.